ಈ ಜಾನಪದದ ಬಗ್ಗೆ, ನನಗೆ ಜಾನಪದ ಬಗ್ಗೆ ಹೇಳಬೇಕು ಅಂದ್ರೆ ಏನು ಹೇಳಬೇಕು? ಎಲ್ಲ ನೀವು ಕಲ್ತವ್ರು ಅದಿರಿ, ನೀವು ಶಾಣ್ಯಾರ ಅದಿರಿ. ಜಾನಪದ ಎಲ್ಲಿ ಇಲ್ಲ. ಎಂದ ಅಂದ್ರೆ ದಡ್ರಿಗೆ ಧೈರ್ಯ ಭಾಳತ್ತ, ಶಾಣ್ಯಾರ ಸಂಶಯ ಭಾಳತ್ತ. ನಾನು ಸುಮ್ಮ ಹಂಗೆ ಮಾತಾಡಕ್ಕೆ ಬರೋದಿಲ್ಲ, ಎಲ್ಲಾರು ನಿಂತು ಒಂದೆರಡು ಮಾತಾಡಿಬಿಡ್ತೀನಿ, ಎಲ್ಲರೂ ನನಗೆ ಹೌದು ಹೌದು ಅಂತಾರೆ. ಮತ್ತು ನಿಮ್ಮ ಮುಂದೆ ಹೇಳ್ತೀನಿ, ಎಷ್ಟು ಮಜಾ ಐತಿ ಅಂದ್ರೆ, ನಾನು ಸಾಲಿಗೆ ಒಂದು 2-3 ತಿಂಗಳು ಸಾಲಿಗೆ ಹೊಂಟಿದ್ದೆ. ಸಾಲಿಗೆ ಹೊಂಟಿದ್ದೆ, ಅವಾಗ ಮಾಸ್ತರ್ಗಳು ಬಿಡ್ತಿದ್ರು. ಈಗ ನಂಗೆ ಸಂಬಾಯ್ತು ಮಾಸ್ತರ್ಗಳು ಇರ್ತಿದ್ದಿಲ್ಲ. ಈಗ ಗಂಡುಗಳು ಸಂಬಾಯ್ತು, ಮಾಸ್ತರ್ಗಳು ಸಂಬಾಯ್ತು, ಅಲ್ಲಿ ಪೊಲೀಸರು ಸಂಬಾಯ್ತರು, ಅವರು ಬಡಿಯಾಗೇ ಇಲ್ಲ. ಯಾರು ಕಾಯಿ ಅನ್ನಂಗಿಲ್ಲ. ಈಗ ನೀವು ಹೆಂಗೆ ಹತ್ತೀರಿ ಹೆಂಗೆ ಹತ್ತಾರ ಒಟ್ಟರು ಅದು ಸಂಬಾಯ್ತಿರಿದ್ರು. ಅವಾಗ ಮಾಸ್ತರ ಒಂದು ಹುಡುಗ ಸಾಲಿ ಬಿಟ್ಟಿತ್ತು. ಸಾಲಿ ಬಿಟ್ಕೊಳ್ಳೋ ಮಾಸ್ತರ ಹುಡುಗನ ಬಡ್ದ ಕೆರಿಂದ ಹಿಂಗೆ ಚಕ್ಕ ಕೊಟ್ಟು ಗೂಟ್ಗೆ ಹಾಕ್ಬಿಟ್ಟು. ಆ ಹುಡುಗನ ಏನು ಗೂಟ್ಗೆ ಹಾಕಿದ್ರು, ನಾ ಪಾಟಿ ಚೀಲ ಬಗಲಾಗ ಇಟ್ಕೊಂಡು ಹೊಲ ಕಡೆ ಮೆಟ್ಟು ಬಿಟ್ಟಾವ, ಹೊಳ್ಳಿ ಊರ ಕಡೆ ಬರಲಿಲ್ಲ. ನಮ್ಮಪ್ಪ ಸಾಲಿ ಕಲಿ ಅಂದ್ರೆ ನಾವು ಅಲ್ಲಿ ಅಲ್ಲಿ ಅನ್ನಿ ಸಾಲಿ ಕಲಿ ಸಾಲಿ ಹೋಗಿ ಶಾನ್ಯಾಗ ಎಲ್ಲಿ ಮಾರ ಅಲ್ಲಿ ಬಿಡ್ತಾರೆ. ಅಲ್ಲಿ ನಾ ದನಕ್ಕೆ ಹೊಕ್ಕಿನಿ, ಕುರಿಗೆ ಹೊಕ್ಕಿನಿ, ಆಡಿಗೆ ಹೊಕ್ಕಿನಿ, ಅಲ್ಲಿ ಅಂದ್ರೆ ಗಳಕ್ಕೆ ಹೊಕ್ಕಿನಿ. ಆದ್ರೆ ನಾ ಸಾಲಿಗೆ ಒಲ್ಲೆ ಅಂದೆ, ಗಳೆ ಹೊಡ್ಕೋತ ಹೊಲ ಕಡೆ ಬಂದ್ಬಿಟ್ನಿ, ಕಾಕೋತ ಬಿಟ್ನಿ. ಆದ್ರೆ ಇವತ್ತಿಗೂ ನಿಮ್ಮ ಮುಂದೆ ಹೇಳ್ತೀನಿ, ಸಾಲಿ ನಾ ಬಿಟ್ಟಿನಿ ಅಂದ್ರೆ ಸಾಲಿ ನನ್ನ ಬಿಡುವಲ್ಲ, ಸಾಲಿ ನನ್ನ ಬಿಡುವಲ್ಲ. ದಿನ ಒಂದೊಂದು ಸಾಲಿಗೆ ಹೋದ್ರೆ ನಾದಾಕತ್ಯಾರ ನಾನು. ಹ್ಞೂ, ಅವ್ರ ಮುಂದೆ ಹೇಳೋದು ಸಾಲಿಗೆ ಹುಡುಗರು ಎಲ್ಲ ಯೂನಿವರ್ಸಿಟಿ, ಕಾಲೇಜ, ಇವು ಸಣ್ಣ ಸಣ್ಣ ಸಾಲಿಗಳು, 10ನೇ ಸಾಲಿಗಳು, ಇವು ಎಲ್ಲ ಸಾಲಿಗಳು ಓದೋದು ನಾನು ಹಚ್ಚಿದ್ರು. ಇದು ಎಂಥ ಕಾಲಪ್ಪ, ಎಂಥ ಕಾಲಪ್ಪೋ, ಇದು ಎಂಥ ಕಾಲಪ್ಪೋ, ತೆಲಿ ಬಾಲ ಇರ್ಲಾರ್ದ ಕಲಿ ಕಾಲಪ್ಪೋ, ಒದ್ದೆನ ಬಡದೆ ನನ್ನವರಿಗೆ ಅಧಿಕಾರ ಗದ್ದಿಗಪ್ಪು, ನಮ್ಗ್ಯಾಕೆ ಬೇಕನ್ನೋ ಮಂದಿಗೆ ಏನೂ ಇಲ್ಲಪ್ಪು. ಎಂಥ ಕಾಲೋತೋ ಕಾಲು ಎಂಥದ್ದು ಬಂತು, ಎಂಥ ಕಾಲೋತೋ ಕಾಲು ಎಂಥದ್ದು ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮಿಯಾಗ ಇಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡವರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿ ಇಟ್ಟ ಹೊಂಟ್ರು. ಎಂಥ ಕಾಲೋತು ಕಾಲು ಎಂಥದ್ದು ಬಂತು, ಧರ್ಮದ ನ್ಯಾಯ ಹೇಳು ಹಿರಿಯಾಗ ಮರ್ಯಾದೆ ಇಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡೋರಿಗೆ ಬಾಸಿಂಗ್ ಬಾಲ ಬಂತು, ಕಣ ಕಡ್ದ ನೀರು ಹೊಡೆದ ರಾಶಿ ಮಾಡುವುದು ಹೊತ್ತು, ನೈನದಾರ ಮಿಷನ್ದಾಗ ರಾಶಿ ಮಾಡುದು ಬಂತು. ಎಂಥ ಕಾಲೋತು ಕಾಲು ಎಂಥದ್ದು ಬಂತು. ಅಂತಾದ ಹೋಗಿ ಮೈ ತುಂಬ ಅರ್ಬಿ ಉಟ್ಟ ಸಿನಿಮಾ ಮಾಡೋರಾದ್ರು, ಅರ್ಧ ಮುರ್ಧ ಅರ್ಬಿ ತೊಟ್ಟ ಬತ್ಲೆ ಕುಣಿಯೋರು ಬಂದ್ರು. ಅಂತ ಕಾಲು ಹೊತ್ತು ಕಾಲು ಎಂಥದ್ದು ಬಂತು. ಅಂತಾದ ಹೋಗಿ ಧರ್ಮದ ಅಂತಾದ ಹೋಗಿ ಇಂತಾದ ಬಂತು, ಇಂತಾದ ಹೋದ ಮೇಲೆ ಮುಂದೆ ಏನು ಐತು. ಎಂಥ ಕಾಲೋತು ಕಾಲು ಎಂಥದ್ದು ಬಂತು, ಎಂಥ ಕಾಲೋತು ಕಾಲು ಎಂಥದ್ದು ಬಂತು.
ಅಂತ. ಮತ್ತು ಒಕ್ಕಲ್ತನ ನಾನು ಮೊನ್ನೆ ಇದ್ರಾಗ ಯಾವ್ದು ಇದ್ರಾಗ ಹೇಳಿದ್ದೆ ಮೊನ್ನೆ, ತೀರ್ದಾಳ ಕರ್ಕೊಂಡು ಹೋಗಿದ್ರು. ಏನೋ ಮಾತಾಡಿ ಬಿಟ್ನಿ, ಎಲ್ಲರೂ ಫೋನ್ ಹಚ್ಚಾಕತ್ತಿರು, ಏನು ಸಿದ್ದಪ್ಪ ಏನು ಮಾತಾಡಿ, ಏನೂ ಮಾತಾಡಿಲ್ಲ, ಏನೂ ಮಾತಾಡಿಲ್ಲ. ನಮ್ಮ ಹಿಂದಿನ ಹಿರಿಯರು ರಾಶಿ ಮಾಡಿ ಜೋಳದ ಕಣಿಕಿ ದಂಟು ಕಿತ್ತು ಕೌತಿದ್ದಿಲ್ಲ ಅವಾಗ, ಜೋಳ ಕಿತ್ತು ಗೂಡು ಬಡದು ತೆನಿ ಮುರಿದು ರಾಶಿ ಮಾಡಿ ಆ ತೆನಿ ಬಣ್ಮಿ ಹೊಡ್ತಿದ್ರು. 6 ತಿಂಗಳು ವರ್ಷ ತನಕ ದನಗಳು ಕಣ್ಕಿ ಮೇವ್ತಿದ್ದು. ಹೊಟ್ಟ ತೊಗರಿ ಹೊಟ್ಟ, ಮುಕ್ಣಿ ಹೊಟ್ಟ, ಹೆಸರು ಹೊಟ್ಟ ಎಲ್ಲ ಬಳ್ಳಿ ಕಾಳು ಬಡ್ಕೊಂಡು ಹೊಟ್ಟಿಡ್ತಿದ್ರು. ಈ ಹೊಟ್ಟಿಲ್ಲ, ಕಣಿಕಿಲ್ಲ, ಯಾರ ಮನ್ಯಾಗೂ ಚೀಲಗಟ್ಟಲೆ ಜೋಳ ಇಲ್ಲ, ಏನೂ ಇಲ್ಲ. ಇಲ್ಲಿ ಒಟ್ಟು ಮಿಷನ್ ಹಚ್ಚಿಬಿಟ್ಟಾರೆ, ತೊಗರಿ ಹಾಕ್ಯಾರ, ಮಿಷನ್ ಹಚ್ಚಾರ, ಒಂದೆರಡು ಜೋಳ ಗಾಂಜಾಳ ಹಾಕ್ತಾರ, ಮಿಷನ್ ಹಚ್ಚಿಬಿಡ್ತಾರ. ಕಣಿಕಿನೂ ನೆಲಪಾಲ, ಕಣಿಕಿ ನೆಲಪಾಲ, ಹೊಟ್ಟು ನೆಲಪಾಲ. ನಮ್ಮ ರೈತರ ಬಾಳೆ ಎಲ್ಲ ಮಣ್ಣು ಪಾಲ, ನಮ್ಮ ರೈತರ ಬಾಳೆ ಎಲ್ಲ ಮಣ್ಣು ಪಾಲ, ಯಾವುದು ಸುದ್ದಿಲ್ಲ. ಯಾಕಂದ್ರೆ ಈಗ ಎಲ್ಲರೂ ಏನಾಗೈತಾರೋ ಗಾಡಿ ತೊಗೊಂಬರ್ದು, ಊರಾಗ ಚೇನಿ ಹೊಡ್ದು, ಏನೂ ಇಲ್ಲ ಇಲ್ಲ. ಅವಾಗ ಯಾವಾಗ ಬರ್ತಿದ್ರು ನಮ್ಮ ಹಿರಿಯರು ಅಂದ್ರೆ ಹಿಂದಿನವರು ಸುಗ್ಗಿ ಕಾಲೆಲ್ಲ ಮುಗಿಸಿದಿಂದ ಸುಗ್ಗಿ ಉಗಾದಿ ಸುತ್ತ ಉಗಾದಿ ಮುದ್ದೆ ಐತಂದ್ರೆ ಅವಾಗ ಊರಾಗ ಬರ್ತಿದ್ರು. ಎಲ್ಲ ಕಣ್ಕಿ ಪಣ್ಕಿ ಬಣ್ಣಿ ಹೊಟ್ಟಿ ಎಲ್ಲ ಮಾಡಿ ಮನೆಗೆ ಬಂದು ಅವು ಅವಾಗ ಹಂಗೆ ಕುಂದಿರ್ತಿದ್ದಿಲ್ರಿ. ಮತ್ತು ಅವಾಗ ದೇವಾಳಿ ಕಿತ್ತು ಪುಂಡಿ ನಾರು ಕಿತ್ತು ನಾರು ಮಾಡಿ ಮತ್ತು ಹಗ್ಗಕ್ಕೆ ಕಟ್ಟಿ ಕೂತು ಹಗ್ಗ ಹೊಸುತ್ತಿದ್ರು. ಈಗೆಲ್ಲ ರೊಕ್ಕ ಕೊಟ್ಟ ತರೋದು, ಏನೂ ಇಲ್ಲ. ಸಂಸ್ಕಾರ ಎಲ್ಲ ಕೆಡಕತ್ತೈತಿ ನಮ್ಮ ಒಕ್ಕಲ್ತ. ಎಣ್ಣೆ ಪುಟ್ಟಿ ಯಾರ ಮನ್ಯಾಗ ಅದಾವ ಈಗ? ಎಣ್ಣೆ ಪುಟ್ಟಿ ಮಾಡೋರು ಇಲ್ಲ. ಹಳಿ ಅರ್ಬಿ ಸುಟ್ಟು ಎಣ್ಣೆ ಮರ ಅಂತೂ ಅವು ಇಲ್ಲ ಇಲ್ಲ. ಎಣ್ಣೆ ಪುಟ್ಟಿ ಹೆಂಗೆ ಮಾಡ್ತಿದ್ರಂದ್ರೆ ಮರ ಸುಟ್ಟು ಇವು ಔಡದ ಬೀಜ ಹರಿದು ಅದನ್ನು ಎಣ್ಣೆ ತೆಗೆದು ಅದಕ್ಕೆ ಮರಕ್ಕೆ ಹಚ್ಚಿ ಎಣ್ಣೆ ಪುಟ್ಟಿ ಮಾಡ್ತಿದ್ರು, ತೂರು ಪುಟ್ಟಿ ಮಾಡ್ತಿದ್ರು. ಎಣ್ಣೆ ಪುಟ್ಟಿ, ತೂರು ಪುಟ್ಟಿ, ಬುತ್ತಿ ಪುಟ್ಟಿ ಇಂಥವೆಲ್ಲ ಪುಟ್ಟಿದ್ದು. ಈಗೆಲ್ಲ ತತ್ರಾಣಿಗೆ ನೀರು ಹಾಕೊಂಡು ಕುಡಿದು ಬ್ಯಾಸಿಯಾಗಿಟ್ಟು ತತ್ರಾಣಿ ನೀರು ತಣ್ಣಗಿರ್ತಿದ್ದು. ಈಗ ಫ್ರಿಜ್ನಾಗಿದ್ದು ತೆಗ್ದು ಮತ್ತೆ ಕ್ಯಾವ್ ಇರ್ತಾವೆ, ಆ ತಣ್ಣನ್ನು ಕುಡ್ರಿ ಕಾವು ಹಾಕಾವ ಅವು ನೀರು. ಅವು ಏನು ನಾವು ಒಟ್ಟ ಸೃಷ್ಟಿಗೆ ಎತ್ತದ್ದು ಇರೋದು ಹೊಂಟು ಬಿಟ್ಟೆವು. ಅರ್ಬಿ ತೊಟ್ಕೋತೇವಿ, ಬಾತಿಗೆ ಬಾರ್ದು. ಅರ್ಬಿ ಒಂದು ಕೌದಿ ಆಗಂಗಿಲ್ಲ, ಒಂದು ಹೊತ್ಕೊಳಕ್ ಬರಂಗಿಲ್ಲ, ಒಂದು ಹಾಸ್ಕೊಳಕ್ ಬರಂಗಿಲ್ಲ, ಅಂಥ ಅರ್ಬಿ ತಗೋತಾವು. ಅವಾಗ ನಮ್ಮವುಗಳು ಹಿಂದಿನ ಸೀರೆ ಊಟ ಕೌದಿ ಹೊಲ್ತಿದ್ರು, ದೋತ್ರ ಇರ್ತಿದ್ದು, ಕೌದಿ ಹೊಲ್ತಿದ್ರು, ಹೊತ್ಕೊಳಕ್ ಬರ್ತಿದ್ದು, ಹಾಸ್ಕೊಳಕ್ ಬರ್ತಿದ್ವು. ನಾವು ಹೊಲ್ದಾಗ ಎಡಿ ಪಡಿ ಹೋದಾಗ ಅವ ದೋತ್ರ ಹೊತ್ಕೊಂಡು ಮಕ್ಕೋತಿದ್ದೆವು ಹೊಲ್ದಾಗ. ಈಗೆಲ್ಲ ಏನು ಬಂದ ಅಂದ್ರೆ ಮಣಿ ಕಟ್ಟ್ಯಾರು, ಬ್ಯಾಸಿಗದಿಂದ ಕೆಟ್ಟ ಕಾವಾಕಾವ್, ಥಂಡಿದಿಂದ ತಂಪಾಕಾವ್. ಆ ಪರ್ಸ್ಯಾಗ ಚಪ್ಪಲ್ ಹಾಕೊಂಡು ಅಡ್ಯಾಡ್ತಾರೆ ಹುಡ್ರು ಕಲ್ತಾವ್ರ ಇವ್ರು, ಯಾರು ಕಲ್ತಾವ್ರ ನೋಡ್ತೀನಿ. ಆ ಪರ್ಸ್ಯಾಗ ಚಪ್ಪಲ್ ಹಾಕೊಂಡು ಅಡ್ಯಾಡ್ತಾರೆ ಮನ್ಯಾಗ. ಅವಾಗ ನಮ್ಮ ಹಿರಿಯರು ಚಪ್ಪಲ್ ಮನಿ ಹೊರಗೆ ಬಿಟ್ಟು ಅಡ್ಡಾಡ್ತಿದ್ರು, ಚಪ್ಪಲ್ ಮನಿ ಹೊರಗೆ ಬಿಟ್ಟು ಅಡ್ಡಾಡ್ತಿದ್ರು. ಇವತ್ತೆಲ್ಲರೂ ಮನ್ಯಾಗ ನೋಡ್ತೀನಿ, ಎಲ್ಲರೂ ಚಪ್ಪಲ್. ಯಾಕಂದ್ರೆ ಆ ಕಾಲ ಜುಣು ಜುಣು ಹತ್ತಾವ, ಹೆಂಡಿ ಸಾರ್ಸೋದು ಮನಿ ಇಲ್ಲ, ತಣ್ಣಗೆ ಹತ್ತಾವ. ಇಲ್ಲಿಕಂದ್ರೆ ಪಾರ್ಸಿ ಹೊಡ್ತಾವ. ಅವು ಹಂಗೆ ಅದ್ರಾಗ ಅಡ್ಡಾಡಿದ್ರೆ ಪಾರ್ಸಿ ಹೊಡ್ತಾವ, ಇದಕ್ಕೆ ಜಾರಿ ಬಿದ್ದು ಕೈ ಕಾಲ ಮುರ್ಕೋತಾರೆ. ಭಾಳ ದೊಡ್ಡ ದೊಡ್ಡ ಮಣಿ ಕಟ್ಟ್ಯಾರು, ಗೂಗಿಗತ್ತ ಇಬ್ರ ಕೂತಿರ್ತಾರೆ. ಅದ್ರ ಕಸ ಹೊಡಿಯವ್ರಿಲ್ಲ, ಸುಣ್ಣ ಹಚ್ಚವ್ರಿಲ್ಲ. ಮಣಿಯರ ದೊಡ್ಡ ಕಟ್ಟಿರ್ತಾರೆ. ಅವಾಗ ಮಣಿ ತಟಕ ಇರ್ತಿದ್ದು, ಮನಸ್ಸು ದೊಡ್ಡ ಇರ್ತಿದ್ದು. ಅವಾಗ ನಮ್ಮ ಹಿರಿಯರು ಮಣಿ ಸಣ್ಣ ಇರ್ತಿತ್ತು, ಮನಸ್ಸು ದೊಡ್ಡ ಇರ್ತಿದ್ದು. ಈಗ ಮಣಿ ದೊಡ್ಡವಾಗ್ಯಾವ, ಮನಸ್ಸು ಸಣ್ಣವಾಗ್ಯಾವ. ಅವಾಗ ನೋಡಿ ನಮ್ಮ ಜನರು ಅವಾಗ ಅರಿವಿ ಹೊಲಸಿರ್ತಿದ್ದು, ಅರಿವಿ ಹೊಲಸಿರ್ತಿದ್ದು, ಮನಸ್ಸು ಹಸನ ಇರ್ತಿತ್ತು. ಈಗ ಎಲ್ಲರೂ ಅರಿವಿ ಹಸನ ಇದಾವ, ಮನಸ್ಸು ಮಾತ್ರ ಪೂರ ಹೊಲಸದಾವ. ಎಲ್ಲಿ ಸುದ್ದಿಲ್ಲ, ಎಲ್ಲರೂ ಸುದ್ದದ. ಅದಕ್ಕೆ ಇಂಥದ್ರಾಗ ಇನ್ನು ನಾವು ಏನ ಮಾಡಿದ್ರೆ ಸಮುದ್ರದ ದಂಡ್ಯಾಗ ಕಿವಕ್ಕಿ ಒದರಿದಂಗೆ ನಾವು ಒಟ್ಟು ಒದರಿ ಒದರಿ ಹೋಗುದು. ಅದಕ್ಕೆ.